Hello guys, welcome to my YouTube channel. ಹಂಗೆ ಸುಮ್ಮನೆ ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ, ಬನ್ನಿ. ಹೆಸ್ರು ಕಾಯಿ ಕುಯ್ತಾ ಇದ್ದಾನೆ ಬ್ಯಾರೆ ತೋಟದಲ್ಲಿ. ಕೊಡು ನಂಗೊಂದು ಸ್ವಲ್ಪ.
ನಮ್ದೇ ಇದು ಗೊತ್ತಾ?
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಸಾಕು ಕೊಡು. ಪಾರಿವಾಳ ನೋಡಿ ಗೈಸ್, ಇವಾಗ ಮೇವು ಹಾಕಿದ ತಕ್ಷಣ ಹೆಂಗ್ ಬರ್ತವೆ ಅಂತ. ಅಲ್ಲಿ ಕೂತವೆ ಅವು ಮ್ಯಾಕ್ ಹೋಗಿ. ಬಂತು. ನಮ್ಮಲ್ಲಿ ಬರೀ ಪಾರಿವಾಳ ಅಷ್ಟೇ ಅಲ್ಲ, ಬನ್ನಿ ಕೋಳಿನೂ ಸಾಕಿದ್ದೀವಿ, ತೋರಿಸ್ತೀನಿ. ನೋಡಿ ಕೋಳಿ ಸಾಕಿದ್ದೀವಿ. ನಿಮ್ಗೆ ಏನಾದರೂ ನಾಟಿ ಮೊಟ್ಟೆ ಬೇಕು ಅಂದರೆ ಕಮೆಂಟ್ ಮಾಡಿ. ಏನೇನೈತೆ ಗೊತ್ತಾ, ನಾವು ಯಾವ್ಯಾವ ಗಿಡ ಎಲ್ಲ ಹಾಕಿದ್ದೀವಿ ಅಂತ ತೋರಿಸ್ತೀವಿ ಬನ್ನಿ. ನೋಡಿ ಮಳ್ಳೆ ಹೂವು, ಮಳ್ಳೆ ಹೂವಿನ ಗಿಡ ಹಾಕಿದ್ದೀವಿ. ಇನ್ನು ಇವಾಗ ಮೊಗ್ಗು, ಇನ್ನು ಜಾಸ್ತಿ ದಿನ ಆಗಿಲ್ಲ ಈ ಗಿಡ ಹಾಕಿ, ಇವಾಗ ಹೂವು ಬಿಡ್ತೀವಿ. ರೋಸ್ ನೋಡಿ ಎಷ್ಟೊಂದು ಮೊಗ್ಗಿದಾವೆ, ಇನ್ನು ಎಲ್ಲ ಅಳ್ಬೇಕು. ಇದು ಒಂದು ರೆಡ್ ರೋಸು, ಇದೇನು ಅಷ್ಟು ಚೆನ್ನಾಗಿ ಬಿಡ್ತಿಲ್ಲ. ಮತ್ತು ಪಪ್ಪಾಯ ಇದ್ದಾವೆ, ಯಾರಾದರೂ ಕಿತ್ಕೊಂಡು ಹೋಗ್ತಾರೆ ಅಂತ ಈ ಥರ ಚೀಲ ಕಟ್ಟಿದ್ದೀವಿ. ಏನೋ ದೊಡ್ಡದಾಗಿ ಸ್ಕೆಚ್ ಹಾಕ್ತಿರಂಗಿದ್ದಾನೆ ಅಲ್ಲಿ ನಿಂತ್ಕೊಂಡು ಅಂತ ನೋಡೋಣ ಬರ್ರಿ. ಏನು ಸ್ಕೆಚ್ ಹಾಕ್ತಿದ್ದೀರಾ ಸರ್ ಇಲ್ಲಿ ನಿಂತ್ಕೊಂಡು?
ಕೆರೆಗೆ ಯಾವ ನೀರು ಬಿಡ್ತಾರೆ ಅಂತ ನೋಡೋಣ.
ಯಾವ ಕೆರೆಗೆ?
ಇದು ನಮ್ಮೂರ್ದು. ಇವರು ನಮ್ಮ ಮಮ್ಮಿ.
ಆಯ್ ಮಾಡಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮೂರ್ ಕೆರೆ ತೋರಿಸ್ತೀವಿ ಬರ್ರಿ. ಇವಾಗೆಲ್ಲ ಕ್ಲೀನ್ ಮಾಡಿಸ್ತವ್ರೆ ಕೆರೆ, ಒಂದು ಪುಟ್ಟು ನೀರಿಲ್ಲ, ಆದರೂ ಕೂಡ ಕೆರೆನೆಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ತವ್ರಿ ನೋಡಿ. ಮತ್ತೆ ಮಾಲ್ ಕರಿಯಂಗೆ ಕೂತವನೆ ಅಂತ ಅನ್ಸುತ್ತೆ ಅವ್ನು ಕರಿಯೋ ರೇಂಜ್ಗೆ. ಬರ್ರಿ ಹೆಂಗ್ ಕರಿತಾವನೆ ಅಂತ ತೋರಿಸ್ತೀವಿ. ಹಾಲು ಕರಿತ ಸ್ಟೈಲ್ ನೋಡಿ ಗೈಸ್, ಹೆಂಗ್ ಕರಿತಾವನೆ.
ಇವೆರಡು ಒಂದು ಆಡ್ತವೆ ಆಡ್ತವೆ, ಕುಂತಿತ್ತ ಕುತ್ಕೊಳ್ಳಲ್ಲ, ನಿಂತಿತ್ತ ನಿಂತ್ಕೊಳ್ಳಲ್ಲ, ಹಂಗಾಡ್ತವೆ. ಫ್ರೆಂಡ್ಸ್, ಈ ವಸ್ತು ಐತಲ್ಲ, ಇದು ನಮ್ಮ ಮನೇಲಿ ಅದು ಚಿಕ್ಕದಿತ್ತಲ್ಲ ಅವಾಗಿಂದಾನು ಐತೆ. ಇದು ಇಲ್ಲೇ ಬೆಳೆದು ಇವಾಗ ಎಷ್ಟೊಂದು ಒಂದು ಮೂರ್ನಾಲ್ಕು ಕರ ಹಾಕೈತಿ. ಈ ವಸ್ತಿಂದನೇ ನಾವು ಇಷ್ಟೆಲ್ಲ ಇವಾಗ ನೀಟಾಗಿ ದನಿ ಮನೆ ಮಾಡಿ ಹಸ ಎಲ್ಲ ನೀಟಾಗಿ ನೋಡ್ಕೊಂತಿರೋದು ಈ ಹೊಸನೇ ಕಾರಣ. ಇದು ಹೊಸ ನಮ್ಮ ಮನೆ ಫಸ್ಟಿಂದ ಐತೆ. ಇದೈತಲ್ಲ, ಇದು ಅವ್ರ ಮಗಳು, ಆದ್ರೂ ಮಗಳು ಅಲ್ವಾ, ಅದಕ್ಕೆ ಮನೇಲೇ ಇಟ್ಕೊಂಡಿದ್ವಿ, ಬೇರೆ ಎಲ್ಲೂ ಕೊಡ್ದಂಗೆ ಮನೇಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂತಿದೀವಿ. ಅದಿನ್ನ ಕರು ಹಾಕಿಲ್ಲ. ಅದು ಒಂದೇ ಹಸು ಅಲ್ಲ ಸ್ಟಾರ್ಟಿಂಗಿಂದ ಇರೋದು, ಅದ್ರ ಜೊತೆ ಇನ್ನೊಂದು ಐತೆ, ಬರ್ರಿ ತೋರಿಸ್ತೀನಿ. ಇದೈತಲ್ಲ, ಇದಕ್ಕೂ ನನಗೂ ಆಗಲ್ಲ, ಇದು ನನಗೆ ಕಂಡ್ರೆ ಉದ್ ಬೀಳುತ್ತೆ. ಇವೆರಡು ಒಂದೇ ಸಲ ತಂದಿದ್ದು, ಚಿಕ್ಕ ವಯಸ್ಸಿಂದಾನು ಇಲ್ಲೇ ಇದ್ದಾವೆ. ಇವಾಗ ಕರು ಹಾಕಿ ಹಂಗೆ ಬೆಳ್ಕೊಂಡು ಹೋಗ್ತಾ ಇದೆ. ಬೇಜಾರ್ ಮಾಡಬಾರ್ದು ಅಂತ ಅದ್ರ ಮಗಳನ್ನ ಒಂದ್ ಇಟ್ಕೊಂಡಿದೀವಿ, ಬರ್ರಿ ತೋರಿಸ್ತೀನಿ. ಇದೈತಲ್ಲ, ಇದು ಆ ಹಸಿನ ಮಗಳು. ಅತ್ತೆ ಹೂವು ಕುಯ್ತೈತೆ, ಅವ್ರಿಗೇನೋ ವಿಡಿಯೋ ಮಾಡೋದ್ರಿಂದ ಏನ್ ಅನ್ಸುತ್ತೆ ಅಂತ ಕೇಳೋಣ ಬರ್ರಿ. ಅತ್ತೆ, ನಾ ವಿಡಿಯೋ ಮಾಡ್ತಿರೋದಕ್ಕೆ ನಿಂಗೆ ಏನ್ ಅನ್ಸುತ್ತೆ?
ಹಾ, ನನಗೆ ಖುಷಿ.
ಖುಷಿ ಅಂದ್ರೆ?
ನಂಗೂ ಖುಷಿ ಆಗುತ್ತೆ. ನಮ್ಮ ಚಾನಲ್ಗೆ support ಮಾಡಿ, ಲೈಕ್ ಮಾಡಿ.
ಇದು ಆಕ್ಚುಲಿ ಚೆನ್ನಾಗಿ.
ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲಲ್ಲಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ಸುಮ್ಮನೆ ಆ ಥರ ಮಾಡ್ತಿದ್ದೀರಾ, ಈ ಥರ ಮಾತಾಡ್ತಿದ್ದೀರಾ, ಬರೀ ಹಿಂಗೆ ಮಾತಾಡ್ತಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡಬೇಡಿ, support ಮಾಡಿ. ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡೋಕ್ಕೆ ನಾವು ಕೂಡ ಟ್ರೈ ಮಾಡ್ತೀವಿ.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬಾಯ್.
ಅಷ್ಟೇ.